ದೇವಿ ಬಂದಳೆ ಶ್ರೀದೇವಿ ಬಂದಳೆ ಶ್ರೀದೇವಿ ಬಂದಳೆ, ಚೌರಿ ರಾಗುಟಿ ಹಾಕಿದ ಚೆಲುವೆ ಬಂದಳೆ. ಬುಗುಡಿ ಮೂಗುತಿ ಇಟ್ಟ ಸುಗುಣೆ ಹರಿಸತಿ, ಬುಗುಡಿ ಮೂಗುತಿ ಇಟ್ಟ ಸುಗುಣೆ ಹರಿಸತಿ, ವಾರಿಜಾಮುಖಿ ರಥವನೇರಿ ಬಂದಳೆ, ವಾರಿಜಾಮುಖಿ ರಥವನೇರಿ ಬಂದಳೆ. ದೇವಿ ಬಂದಳೆ ಶ್ರೀದೇವಿ ಬಂದಳೆ ಶ್ರೀದೇವಿ ಬಂದಳೆ, ಚೌರಿ ರಾಗುಟಿ ಹಾಕಿದ ಚಲುವಿ ಬಂದಳೆ. ಸ್ನಾನ ಮಾಡಿರಿ ದೇವಿ ಪೂಜೆ ಮಾಡಿರಿ, ಸ್ನಾನ ಮಾಡಿರಿ ದೇವಿ ಪೂಜೆ ಮಾಡಿರಿ, ದೇವಿ ಮುಂದೆ ನಿಂತುಕೊಂಡು ವರವ ಬೇಡಿರಿ, ದೇವಿ ಮುಂದೆ ನಿಂತುಕೊಂಡು ವರವ ಬೇಡಿರಿ. ದೇವಿ ಬಂದಳೆ ಶ್ರೀದೇವಿ ಬಂದಳೆ ಶ್ರೀದೇವಿ ಬಂದಳೆ, ಚೌರಿ ರಾಗುಟಿ ಹಾಕಿದ ಚಲುವಿ ಬಂದಳೆ, ಚೌರಿ ರಾಗುಟಿ ಹಾಕಿದ ಚಲುವಿ ಬಂದಳೆ. ಸೀರೆ ಉಟ್ಟಳೆ ಒಳ್ಳೆ ಬಳೆಯ ತೊಟ್ಟಳೆ, ಸೀರೆ ಉಟ್ಟಳೆ ಒಳ್ಳೆ ಬಳೆಯ ತೊಟ್ಟಳೆ, ಮಗುವನೆತ್ತಿಕೊಂಡು ತಾನಗುತ ಬಂದಳೆ, ಮಗುವನೆತ್ತಿಕೊಂಡು ತಾನಗುತ ಬಂದಳೆ. ದೇವಿ ಬಂದಳೆ ಶ್ರೀದೇವಿ ಬಂದಳೆ ಶ್ರೀದೇವಿ ಬಂದಳೆ, ಚೌರಿ ರಾಗುಟಿ ಹಾಕಿದ ಚೆಲುವಿ ಬಂದಳೆ, ಚೌರಿ ರಾಗುಟಿ ಹಾಕಿದ ಚೆಲುವಿ ಬಂದಳೆ. ಕಡಗ ಕಂಕಣಾರುಳಿ ಗೆಜ್ಜೆ ಫೈಜಣ, ಕಡಗ ಕಂಕಣಾರುಳಿ ಗೆಜ್ಜೆ ಫೈಜಣ, ಘಲು ಘಲು ಎನ್ನುತ್ತ ತಾ ಕುಣಿದು ಬಂದಳೆ, ಘಲು ಘಲು ಎನ್ನುತ್ತ ತಾ ಕುಣಿದು ಬಂದಳೆ. ದೇವಿ ಬಂದಳೆ ಶ್ರೀದೇವಿ ಬಂದಳೆ ಶ್ರೀದೇವಿ ಬಂದಳೆ, ಚೌರಿ ರಾಗುಟಿ ಹಾಕಿದ ಚೆಲುವಿ ಬಂದಳೆ, ಚೌರಿ ರಾಗುಟಿ ಹಾಕಿದ ಚೆಲುವಿ ಬಂದಳೆ. ರಂಗವಿಠಲನ ಅರಸಿ ಶೃಂಗಾರದಿಂದಲೀ, ರಂಗವಿಠಲನ ಅರಸಿ ಶೃಂಗಾರದಿಂದಲೀ, ಬಂದು ನೆಲೆಸಿಹ ಭಕ್ತರ ಹೃದಯ ಕಮಲದಿ, ಬಂದು ನೆಲೆಸಿಹ ಭಕ್ತರ ಹೃದಯ ಕಮಲದಿ. ದೇವಿ ಬಂದಳೆ ಶ್ರೀದೇವಿ ಬಂದಳೆ ಶ್ರೀದೇವಿ ಬಂದಳೆ, ಚೌರಿ ರಾಗುಟಿ ಹಾಕಿದೆ ಚಲುವಿ ಬಂದಳೆ, ಚೌರಿ ರಾಗುಟಿ ಹಾಕಿದೆ ಚಲುವಿ ಬಂದಳೆ.